ಉಗ್ರರ ಭೀಕರ ದಾಳಿಯಲ್ಲಿ ಜಮ್ಮು ಕಾಶ್ಮೀರ ಮತ್ತು ಕಾಶ್ಮೀರದ ಪಹಲ್ಗಾಮ್ ರಕ್ತಸಿಕ್ತವಾಗಿದೆ. ಭೀಕರ ಭಯೋತ್ಪಾದಕ ದಾಳಿಯಲ್ಲಿ ಕನಿಷ್ಠ 26 ಪ್ರವಾಸಿಗರು ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಬಳಿಕ ಭಾರತ ಸರ್ಕಾರ ಪಾಕಿಸ್ತಾನದ ವಿರುದ್ಧ ಹಲವಾರು ರಾಜತಾಂತ್ರಿಕ ಕ್ರಮಗಳನ್ನು ಕೈಗೊಂಡಿದೆ. ಸರ್ಕಾರದ ಈ ನಿರ್ಧಾರಗಳ ನಂತರ ಭಾರತದಲ್ಲಿ ವಾಸ ಮಾಡ್ತಾ ಇರೋ ಪಾಕಿಸ್ತಾನಿ ಪ್ರಜೆಗಳಿಗೆ ಢವಢವ ಶುರುವಾಗಿದೆ. ಸೀಮಾ ಹೈದರ್ ಸೇರಿದಂತೆ ಭಾರತದಲ್ಲಿ ವಾಸ ಮಾಡ್ತಾ ಇರೋ ಪಾಕಿಸ್ತಾನಿ ನಾಗರಿಕರ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. 4 ಮಕ್ಕಳ ತಾಯಿಯಾಗಿರೋ ಸೀಮಾ ಹೈದರ್ ಭಾರತೀಯ ಮೂಲದ ತನ್ನ ಪ್ರೇಮಿ ಸಚಿನ್ ಜೊತೆ ವಾಸ ಮಾಡೋಕೆ ಪಾಕಿಸ್ತಾನದಿಂದ ಭಾರತಕ್ಕೆ ಅಕ್ರಮವಾಗಿ ಪ್ರವೇಶ ಮಾಡಿ ಸುದ್ದಿಯಾಗಿದ್ರು. ಈಗ ಮತ್ತೊಮ್ಮೆ ಅವರು ಕೂಡ ಪಾಕಿಸ್ತಾನಕ್ಕೆ ಹಿಂದಿರುಗಬೇಕಾ ಎಂಬ ಚರ್ಚೆ ಆರಂಭ ಆಗಿದೆ. ಭಾರತವು ತನ್ನ ಅಟ್ಟಾರಿ ಗಡಿಯನ್ನ ಮುಚ್ಚಿದೆ, ಪಾಕಿಸ್ತಾನಿ ರಾಜತಾಂತ್ರಿಕರನ್ನ ಹೊರಹಾಕಿದೆ ಮತ್ತು ದಶಕಗಳಷ್ಟು ಹಳೆಯದಾದ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ. ಇದು 1960ರಿಂದ ಎರಡು ದೇಶಗಳ ನಡುವೆ ನೀರು ಹಂಚಿಕೆಯನ್ನ ನಿಯಂತ್ರಿಸುವ ಪ್ರಮುಖ ಒಪ್ಪಂದವಾಗಿದೆ. ಈ ನಿರ್ಧಾರಗಳ ಹೊರತಾಗಿ ದೆಹಲಿ ಪಾಕಿಸ್ತಾನಿ ಪ್ರಜೆಗಳಿಗೆ ಈ ಹಿಂದೆ ಲಭ್ಯ ಇದ್ದ ವೀಸಾ ಯೋಜನೆಯನ್ನ ಕೂಡ ರದ್ದುಗೊಳಿಸಲಾಗಿದೆ. ಅಲ್ಲದೆ ಈ ಯೋಜನೆಯ ಅಡಿಯಲ್ಲಿ ಭಾರತದಲ್ಲಿ ವಾಸ ಮಾಡ್ತಾ ಇರೋ ಜನರು 48 ಗಂಟೆಗಳ ಒಳಗೆ ದೇಶವನ್ನ ತೊರೆಯುವಂತೆ ಆದೇಶ ಮಾಡಲಾಗಿದೆ. ಈ ನೀತಿಗಳು ಸೀಮಾ ಹೈದರ್ ಬಗ್ಗೆ ಪ್ರಶ್ನೆಯನ್ನು ಹುಟ್ಟುಹಾಕಿವೆ. ಅವರು ಭಾರತದ ಯುವ ಪ್ರೇಮಿ ಸಚಿನ್ ಮೀನಾ ಅವರೊಂದಿಗಿನ ಗಡಿಯಾಚೆಗಿನ ಪ್ರೇಮಾಂಕುರ ಕಥೆಯಿಂದಾಗಿ ವೈರಲ್ ಆಗಿದ್ರು. 2023ರಲ್ಲಿ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದ 32 ವರ್ಷದ ಮಹಿಳೆಯೊಬ್ಬರು ತಮ್ಮ 4 ಮಕ್ಕಳೊಂದಿಗೆ ನೇಪಾಳ ಮೂಲಕ ಅಕ್ರಮವಾಗಿ ಭಾರತಕ್ಕೆ ಪ್ರವೇಶ ಮಾಡಿದ್ರು. ಪಾಕಿಸ್ತಾನಿ ವ್ಯಕ್ತಿಯನ್ನ ಮದುವೆಯಾಗಿದ್ದ ಸೀಮಾ 2019ರಲ್ಲಿ ಮೊಬೈಲ್ ಗೇಮ್ ಆಡುವಾಗ ಆನ್ಲೈನ್ನಲ್ಲಿ ಪರಿಚಯವಾದ ಸಚಿನ್ ಅವರನ್ನ ಭೇಟಿಯಾಗೋಕೆ ಮತ್ತು ಅವರನ್ನ ಮದುವೆಯಾಗೋಕೆ ತನ್ನ ಪತಿ ಮತ್ತು ಮನೆಯನ್ನ ಬಿಟ್ಟು ಬಂದಿದ್ರು. ಅಕ್ರಮ ಪ್ರವೇಶಕ್ಕಾಗಿ ಈ ಜೋಡಿಯನ್ನ ಬಂಧಿಸಲಾಯಿತು, ನಂತರ ಬಿಡುಗಡೆ ಮಾಡಲಾಯಿತು. ಅವರು ಪರಸ್ಪರ ಮದುವೆಯಾಗಿರುವುದಾಗಿ ಹೇಳಿಕೊಂಡಿದ್ರು. ಕಳೆದ ತಿಂಗಳು ಅವರಿಗೆ ಒಂದು ಹೆಣ್ಣು ಮಗು ಜನಿಸಿದೆ. ಆದಾಗ್ಯೂ ಮಾನ್ಯ ವೀಸಾ ಇಲ್ಲದ ಪಾಕಿಸ್ತಾನಿ ಪ್ರಜೆಗಳು 2 ದಿನಗಳ ಒಳಗೆ ದೇಶವನ್ನ ತೊರಿಬೇಕು ಅಂತ ಭಾರತ ಸರ್ಕಾರ ಇತ್ತೀಚೆಗೆ ತನ್ನ ನಿರ್ಧಾರವನ್ನು ತೆಗೆದುಕೊಂಡಿದೆ. ಸೀಮಾ ಹೈದರ್ ಪಾಕ್ಗೆ ಹೋಗುವ ಬಗ್ಗೆ ಊಹಾಪೋಹಗಳು ಎದ್ದಿವೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತ ಮಾಹಿತಿ ಇಲ್ಲ.